ಮಮ್ಮಿ, ಮಮ್ಮಿ, ಏನು ಮಾಡಕತ್ತಿ?
ಏನಿಲ್ಲವ್ವ, ಹಸೆ ಖಾರ ಕುಟಾಕತ್ತಿದ್ದೆ ಒಳ್ಳಾಗ.
ಯಾಕೆ ಒಳ್ಳಾಗೆಲ್ಲ ಕುಡ್ತಿ? ಮಿಕ್ಸಿ ಐತಿ, ಕರೆಂಟ್ ಐತಿ, ಅದ್ರೊಳಗೆ ಗಿರ್ ಅನ್ಸು.
ಮಿಕ್ಸರ್ ಒಳಗೆ ಎಲ್ಲ ಪೌಷ್ಟಿಕತೆ ಸುಟ್ಟು ಬರ್ತೈತಿ. ಒಳ್ಳಾಗ ರುಬ್ಬಿ ಅದ್ರ ರುಚಿ ತಿಂದು ನೋಡು.
ಮತ್ತು ಅಜ್ಜ ಅಮ್ಮ ಅವಾಗೆಲ್ಲ ಹೆಂಗೆ ಮಾಡ್ತಿದ್ರು? ಕರೆಂಟ್ ಇತ್ತೇನ ಅವಾಗ?
ಅವಾಗೆಲ್ಲ ಎಲ್ಲಿಂದ ಕರೆಂಟ್ ಬರ್ಬೇಕು? ನಿಮ್ಮಮ್ಮ ಒಳ್ಳಾಗ ಖಾರ ರುಬ್ಬೋದು, ಚಟ್ನಿ ಕುಟ್ಟೋದು, ಹೂರ್ಣ ರುಬ್ಬೋದು ಎಲ್ಲ ಒಳ್ಕಲ್ನಾಗ ಮಾಡ್ತಿದ್ಲು. ಹೀಗಾಗಿ ಅಷ್ಟು ಗಟ್ಟಿದ್ರು ಅವರು.
ಹೌದೌದು, ಅಜ್ಜ ಅಮ್ಮನ್ನ ನೋಡೇನು ನಾನು, ಗುಂಡ್ಕಲ್ ಇದ್ದಂಗಿದ್ರು, ಜಪ್ ಅಂದ್ರೂ ಜಗ್ತಿರ್ಲಿಲ್ಲ ಎದಕ್ಕೂ. ಮಮ್ಮಿ, ಖಾರ ಅರಿಯೋದು ಆತೇನ? ನಂಗೆ ಹೊಟ್ಟೆ ಹಸ್ತೈತಿ.
ಆತವ್ವ, ರೊಟ್ಟಿನೂ ಮಾಡಿಟ್ಟೇನಿ, ಶೇಂಗಾನು ಹುರಿದೇನಿ. ರೊಟ್ಟಿ ಒಳಗೆ ಶೇಂಗಾ ಚಟ್ನಿ ತಿನ್ನುವಂತಿ ಬಾ, ಕುಟ್ಟೋದನ್ನು ಹೇಳ್ಕೊಡ್ತೇನೆ, ನೀನು ಕುಟ್ಟು.
ಯವ್ವ, ಮಾತಾಡ್ಸಿದ್ರ ಮೈ ಮೇಲೆ ಅದಿ ನೋಡು ನೀನು. ನಂಗೆ ಈಗ ಯಾರೋ ಇಲ್ಲಿ ಕರೆದಂಗಾತು, ಹಿಂಗೆ ಹೋಗಿ ಹಂಗೆ ಬರ್ತೀನಿ, ನೀ ಅಣಿ ಮಾಡ್ಕೊ.
ಏನು ಹುಡುಗಿನೋ ಏನೋ, ಕೆಲ್ಸಕ್ಕೆ ಕರೆದ್ರೆ ನಾಪತ್ತೆನ ಆಗ್ತಾಳೆ.